ಮಾಡಿದ ತಪ್ಪಿಗೆ ಈಗ ಚಿನ್ನಯ್ಯನಿಗೆ ಪಶ್ಚಾತ್ತಾಪ ಕಾಡ್ತಾ ಇದೆ. ಪಶ್ಚಾತ್ತಾಪ ಪಟ್ಟು ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ. ನಿನ್ನೆ ಬೆಳ್ತಂಗಡಿ ಕೋರ್ಟ್ ಹಾಲ್ನಲ್ಲಿ ಕಣ್ಣೀರಿಟ್ಟಂತ ಚಿನ್ನಯ್ಯ, ಸೂತ್ರಧಾರರು ಹೇಳಿದಂತೆ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ, ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ, ತಪ್ಪು ಮಾಡಿದ್ದಾಗಿದೆ, ಇನ್ನೂ ಯಾರಿದ್ದಾರೆ ಅಂತೇಳಿ ಕಣ್ಣೀರಿಟ್ಟಿದ್ದಾನೆ. ಯಾರಿದ್ದಾರೋ ಅದ್ರ ಬಗ್ಗೆ ಹೇಳ್ತೀನಿ ಅಂತ. ಹಿಂದೆ ಜೊತೆಗಿದ್ದ ವಕೀಲರ ಮೇಲೆ ಕೂಡ ಭರವಸೆ ಇಲ್ಲ ಅಂತ ಕಣ್ಣೀರ್ ಹಾಕಿದ್ದಾನೆ ಚಿನ್ನಯ್ಯ. ಚಿನ್ನಯ್ಯನನ್ನ ಈಗಾಗಲೇ ವಿಚಾರಣೆಗೊಳಪಡಿಸಿದ್ದಾಯಿತು, ಕಸ್ಟಡಿಗೆ ಪಡ್ಕೊಂಡಿದ್ರು, ಕಸ್ಟಡಿ ಅಂತ್ಯ ಆಗಿತ್ತು. ತದನಂತರ ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ 3 ದಿನಗಳ ಕಾಲ ಈಗಾಗಲೇ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ SIT ತಂಡ. ಈ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ಕಣ್ಣೀರಿಟ್ಟಿದ್ದಾನೆ ಚಿನ್ನಯ್ಯ. ಮಾಡಿದ್ದೆಲ್ಲವೂ ಕೂಡ ತಪ್ಪಾಯ್ತು, ಪಶ್ಚಾತ್ತಾಪ ಕಾಡ್ತಾ ಇದೆ ನನಗೆ ಅಂತ. ಯಾಕೆಂದ್ರೆ ಇದೆಲ್ಲವೂ ಕೂಡ ಕಟ್ಟುಕತೆ ಅನ್ನೋದನ್ನ ತಾನಾಗಿ ತಾನೇ ಒಪ್ಕೊಂಡಿದ್ದಾರೆ ಚಿನ್ನಯ್ಯ. ಯಾರ್ಯಾರಿದ್ದಾರೆ ತನ್ನ ಜೊತೆಗೆ ಅನ್ನೋದನ್ನು ಕೂಡ ಹೇಳಿದ್ದಾಗಿದೆ. ಡೀಟೇಲ್ಸ್ ಕೊಡ್ತಾ ಇದ್ರು ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈಗಾಗಲೇ ಚಿನ್ನಯ್ಯ ಹಿಂದೆ ಕೂಡ ನನ್ಗೆ ಪಶ್ಚಾತ್ತಾಪ ಆಗ್ತಾ ಇದೆ, ಇದ್ರ ಹಿಂದೆ ತುಂಬಾ ಜನರಿದ್ದಾರೆ, ನಾನು ಪಾತ್ರಧಾರಿ ಅಷ್ಟೇ, ಸೂತ್ರಧಾರಿಗಳು ಬೇರೆ ಬೇರೆಯವ್ರು ಇದ್ದಾರೆ ಅಂತ ಹೇಳಿದ್ದ. ಈಗ ಕೋರ್ಟ್ನಲ್ಲಿ ಕಣ್ಣೀರಿಟ್ಟಿದ್ದಾಗಿದೆ, ವಕೀಲರ ಮೇಲೆ ಕೂಡ ಭರವಸೆ ಇಲ್ಲ ಅಂತ ಹೇಳಿದ್ದಾರೆ. ಹಿಂಗಂದ್ರೆ ಏನರ್ಥ? ಯಾರ ಮೇಲೆ ಭರವಸೆ ಇದೆ ಇವ್ರಿಗೆ, ಇನ್ನು ಯಾರ್ಯಾರಿದ್ದಾರೆ ಇವ್ರ ತಂಡದಲ್ಲಿ ಅಂತ?
ಆ ಸೌಖ್ಯ ಹೌದು. ಅಂದರೆ ಈ ಚಿನ್ನಯ್ಯ ಏನಿದ್ದಾನೆ, ಈತ SIT ಅಧಿಕಾರಿಗಳ ಮುಂದೆ ಶರಣಾಗುವಂಥ ಸಂದರ್ಭದಲ್ಲಿ ಅಥವಾ ತನ್ನ ಆರೋಪವನ್ನು ಒಪ್ಪಿಕೊಳ್ಳುವಂಥ ಸಂದರ್ಭದಲ್ಲೂ ಕೂಡ ಇದೇ ವಿಚಾರವನ್ನು ಹೇಳಿದ್ದಂತೆ, ನಾನು ಜೈಲಲ್ಲಿ ಬೇಕಾದರೂ ಇರ್ತೀನಿ, ಅವ್ರ ಸಾಹಸ ನನಗೆ ಬೇಡ ಅನ್ನುವಂಥ ರೀತಿಯಲ್ಲಿ, ಸಾಕು ನಂಗೆ ಸಾಕಾಗೋಯ್ತು ಅನ್ನುವಂಥ ರೀತಿಯಲ್ಲಿ ಕೂಡ ಆತ ಹೇಳಿದ್ದಾನೆ. ಯಾಕಂದರೆ ಪಾಯಿಂಟ್ ನಂಬರ್ 1 ಇಂದ ಹಿಡಿದು ಪಾಯಿಂಟ್ ನಂಬರ್ 17ರವರೆಗೂ ಕೂಡ ಆತ ಉತ್ಖನನ ಮಾಡಿದ ಜಾಗಗಳ ಪೈಕಿ ಕೇವಲ ಪಾಯಿಂಟ್ ನಂಬರ್ 6 ಮಾತ್ರ ಅಸ್ಥಿಪಂಜರ ಸಿಕ್ಕಿತ್ತು. ಅಲ್ಲಿ ಮಾತ್ರ ಆತನಿಗೆ ಸ್ವಲ್ಪ ನೆಮ್ಮದಿ ಕೂಡ ಸಿಕ್ಕಿದ್ರು. ಪಾಯಿಂಟ್ ನಂಬರ್ 1ನಲ್ಲಿ ಯಾವಾಗ ಸಿಗಲಿಲ್ಲ, ಆಗಲೇ ಆತನಿಗೆ ಟಾರ್ಚರ್ಗಳೆಲ್ಲ ಸ್ಟಾರ್ಟ್ ಆಗಿತ್ತು. ಈ ಬಳಿಕ ಆತ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾನೆ. ಈಗ ಜೈಲಲ್ಲಿ, ಈಗ SIT ಕಸ್ಟಡಿಯಲ್ಲಿದ್ದಾನೆ. ಈ ನಡುವೆ ಕೋರ್ಟ್ನಲ್ಲಿ ಆತ ಕಣ್ಣೀರು ಹಾಕಿರೋದು. ಸೊ ಯಾರದೋ ಮಾತನ್ನ ಕೇಳಿ, ಯಾರದೋ ಸೂತ್ರಧಾರಿಗಳ ಮಾತನ್ನ ಕೇಳಿ, ಏನೋ ನ್ಯಾಯದ ನಿರೀಕ್ಷೆಯಲ್ಲಿ ಬಂದು ನಾನು ಇಲ್ಲೆಲ್ಲ ಈ ಥರ ಮಾಡಿಬಿಟ್ಟೆ, ಈಗ ನಂಗೆ ಯಾರಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಆತ ಕಣ್ಣೀರು ಹಾಕ್ತಾ ಇದ್ದಾನೆ. ಮತ್ತು ಹಿಂದೆ ಇದ್ದಂಥ ವಕೀಲರು, ಅಂದರೆ ಹಿಂದೆ ಆತನಿಗೆ ಬ್ಯಾಕಪ್ ಮಾಡ್ತಾ ಇದ್ದಂಥ ವಕೀಲರು ಇದ್ದಾರಲ್ಲ, KV Dhananjay ಅವರ ಜೂನಿಯರ್ಸ್ ಏನಿದ್ದಾರೆ ಅಥವಾ KV Dhananjay ಆಗಿರ್ಬೋದು, ಆ ವಕೀಲರ ತಂಡ ಏನಿದೆ ಅದರ ಮೇಲಂತೂ ನಂಗೆ ಹೇಗೂ ಭರವಸೆ ಇಲ್ಲ, ಮುಂದೆ ನನ್ಗೆ ಯಾರಿದ್ದಾರೆ, ನನ್ನನ್ನು ಯಾರು ಈ ಕೂಪದಿಂದ ಬಿಡಿಸ್ಕೊಳ್ತಾನೆ ಅನ್ನೋ ರೀತಿಯಲ್ಲಿ ಆತ ಕಣ್ಣೀರು ಹಾಕಿದ್ದಾನೆ. ಒಮ್ಮೆ ಇದರಿಂದ ನಂಗೆ ಪಾರಾದರೆ ಸಾಕು ಅನ್ನುವಂಥ ರೀತಿಯಲ್ಲಿ ಆತ ಹೇಳಿರೋದು. ಹಾಗಾಗಿ ಆತ ಕೋರ್ಟ್ ಹಾಲಲ್ಲಿ ಈ ಥರ ಕಣ್ಣೀರು ಹಾಕಿದ್ದಾನೆ. ಇದರ ಜೊತೆಗೆ ಮತ್ತು SIT ಅಧಿಕಾರಿಗಳು ಏನೆಲ್ಲ ಕೇಳ್ತಾ ಇದ್ದಾರೋ, ಏನೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೋ, ತನಿಖೆ ವಿಚಾರವಾಗಿ ಅವರಿಗೆ ಬಹಳ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಕೂಡ ಕೊಡ್ತಾ ಇದ್ದಾನೆ. ಈಗ ಸುಜಾತಾ ಭಟ್ ವಿಚಾರದಲ್ಲೂ ಕೂಡ ಇದೇ ಥರ ಆಗಿತ್ತು. ಅವರು ಕೂಡ SIT ಅಧಿಕಾರಿಗಳ ಮುಂದೆ ಇದೇ ಮಾದರಿಯಲ್ಲಿ ಕಣ್ಣೀರು ಹಾಕಿದ್ರು. ಯಾರದೋ ಮಾತನ್ನ ಕೇಳಿದೆ, ಅವ್ರು ನ್ಯಾಯಕ್ಕೆ ತೆಗೆಸ್ಕೊಡ್ತೀನಿ ಅಂತ ಹೇಳಿದ್ರು, ನಂದು ವೈಯಕ್ತಿಕ ದ್ವೇಷಗಳು ಇತ್ತು, ಆದರೆ ಇದು ಈ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥ ನಿರೀಕ್ಷೆನಲ್ಲಿ ಇರಲಿಲ್ಲ. ಇದು ಈ ರೀತಿ ದೇಶದಾದ್ಯಂತ ಸದ್ದು ಸುದ್ದಿಯನ್ನ ಮಾಡುತ್ತೆ, ನಾನು ಈ ಥರ ಟ್ರ್ಯಾಪ್ ಆಗ್ತೀನಿ, ಹೊರಬರಲಾಗದಂಥ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ, ಹೇಗಾದರೂ ನನ್ನನ್ನು ಇಲ್ಲಿಂದ ಪಾರು ಮಾಡಿ ಅನ್ನುವಂಥ ರೀತಿಯಲ್ಲಿ ಅವರು SIT ಅಧಿಕಾರಿಗಳ ಮುಂದೆ ಕಣ್ಣೀರು ಹಾಕಿದ್ರು. ಇತ್ತ ಚಿನ್ನಯ್ಯ ಕೋರ್ಟ್ ಹಾಲ್ನಲ್ಲಿ ಚಿನ್ನಯ್ಯ ಕಣ್ಣೀರು ಹಾಕಿರೋದು, ಹೇಗಾದರೂ ನನ್ನನ್ನು ಇದರಿಂದ ಪಾರು ಮಾಡಿ, ಮುಂದೆ ನನ್ನ ಗತಿ ಏನು, ನನ್ನ ಮನೆಯವರಿಗೆ, ನನ್ನ ಹೆಂಡತಿ ಮಕ್ಕಳಿಗೆ ಇನ್ಯಾರು ಆಶ್ರಯ ಅನ್ನುವಂಥ ರೀತಿಯಲ್ಲಿ ಆತ ಕಣ್ಣೀರು ಹಾಕಿರೋದು. ಯಾಕಂದ್ರೆ ಆತನ ವಿರುದ್ಧ ಹಾಕಿರುವಂಥ ಸೆಕ್ಷನ್ಗಳು ಕೂಡ ಅದೇ ತರ ಇದೆ ಸೌಖ್ಯ. ಯಾಕಂದ್ರೆ ಗರಿಷ್ಠ 7 ವರ್ಷ ಶಿಕ್ಷೆ ಆಗುವಂಥ ಸೆಕ್ಷನ್ಗಳು ಇದು ಮತ್ತು ಬಹಳ ಪ್ರಬಲವಾಗಿರುವಂಥ ಈ ಫೋರ್ಜರಿಗೆ ಸಂಬಂಧಪಟ್ಟ ಹಾಗೆ ಫ್ರಾಡ್ ಮಾಡಿರುವಂಥ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಹಾಕಿರುವಂಥ ಸೆಕ್ಷನ್ಗಳು BNS 336 ಇಂದ ಹಿಡಿದು ವಿವಿಧ 10 ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಬಹಳ ಕಠಿಣವಾಗಿರುವ ಸೆಕ್ಷನ್ಗಳು. ಒಂದೊಂದು ಸೆಕ್ಷನ್ ಒಂದೊಂದು ಶಿಕ್ಷೆಯನ್ನು ನೋಡಿದಾದರೂ ಕೂಡ ಕನಿಷ್ಠ ಒಂದು 3 ವರ್ಷ, ಅದಕ್ಕಿಂತ ಹೆಚ್ಚು ಅಂತ ಹೇಳಿದ್ರೆ 7 ವರ್ಷದವರೆಗೂ ಕೂಡ ಅದನ್ನು ಶಿಕ್ಷೆ ಇದೆ. ಅಂದ್ರೆ ಆತನಿಗೆ ಎಲ್ಲೋ ಒಂದ್ ಕಡೆ SIT ಅಧಿಕಾರಿಗಳ ತನಿಖೆ ಆಧಾರದಲ್ಲಿ ಅವರು ಕಲೆ ಹಾಕ್ತಾ ಇರುವಂತಹ ಮಾಹಿತಿ ಮತ್ತು ಅವ್ರ ಸಾಕ್ಷಿಗಳನ್ನಾಗಿ ಯಾರನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಪಂಚಾಯತ್ನ ಕಾರ್ಯದರ್ಶಿಗಳನ್ನ ಸಾಕ್ಷಿದಾರನಾಗಿ ಮಾಡ್ತಾ ಇದ್ದಾರೆ ಮಹಾಜರು ವೇಳೆ. ಯಾಕಂದ್ರೆ ಬೇರೆ ಯಾರನ್ನಾದ್ರೂ ಸಾಮಾನ್ಯರನ್ನ ಮಾಡಿದ್ರೆ ಅವ್ರು ನಾಳೆ ಯೂಟರ್ನ್ ಹೊಡೆಯುವಂತ ಸಾಧ್ಯತೆ ಇದೆ, ಬೆದರಿಕೆ ಆಮಿಷಗಳಿಗೆ ಒಳಗಾಗಿ. ಹಾಗಾಗಿ ಪಂಚಾಯತ್ನ ಕಾರ್ಯದರ್ಶಿಗಳನ್ನೇ ಇವರು ಸಾಕ್ಷಿದಾರನ್ನಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಕೇಸನ್ನ ಯಾವ ತರ ಟೈಟ್ ಮಾಡಬೇಕೋ ಆ ತರ ಟೈಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಚಿನ್ನಯ್ಯನಿಗೆ ಕೂಡ ತನಿಖೆಯ ರೀತಿಯಲ್ಲಿ ಅದು ಕಾಣಿಸ್ತಾ ಇದೆ. ಅಂತಿಮವಾಗಿ ನಾನು ಜೈಲಿಗೆ ಹೋಗೋದು ಪಕ್ಕಾ ಆಗಿದೆ. ಸೊ ನನ್ನ ಜೊತೆಗಾರರು ಯಾರು ಅನ್ನುವಂಥದ್ದಕ್ಕಿಂತ ಹೆಚ್ಚಾಗಿ ನಾನಂತೂ ಇದರಲ್ಲಿ ಬಲಿಪಶು ಆದೆ ಅನ್ನುವಂಥ ರೀತಿಯಲ್ಲಿ ಆತ ಕೋರ್ಟ್ ಹಾಲ್ನಲ್ಲಿ ಕಣ್ಣೀರು ಹಾಕಿದ್ದಾನೆ ಅಂತ ಮಾಹಿತಿ ಇದೆ ಸೌಖ್ಯ.
ಓಕೆ, thank you Aditya ಮಾಹಿತಿಗೆ.